ನಮಸ್ಕಾರ, Chitte Hejjeಗೆ ಸ್ವಾಗತ. Lakshmi Nivasa ಧಾರಾವಾಹಿಯಲ್ಲಿ ನೋಡುಗರ ಪ್ರಕಾರ ಜಯಂತ್ ಒಬ್ಬ ಅನಾಥ ಹಾಗೂ ಆತನಿಗೆ ಯಾರೂ ಇಲ್ಲ ಅಂತ ಅಂದುಕೊಂಡಿದ್ದಾರೆ. ಆದರೆ ಆತ ಅನಾಥವಾಗಿರುವುದು ಡೌಟ್. ಹೌದು, ಮನೆಗೆ ಬಂದ ಮೊದಲ ದಿನವೇ ಜಯಂತ್ನ ವರ್ತನೆ ಕಂಡು ಜಾನು ಶಾಕ್ ಆಗಿದ್ದಾಳೆ. ಇಲ್ಲಿಯವರೆಗೂ ಜಯಂತ್ನ ಹೊರ ಪ್ರಪಂಚದಲ್ಲಿ ನೋಡಿದ ಜಾನುವಿಗೆ ಈಗ ಆತನ ಮನೆ ಒಳಗಿನ ವರ್ತನೆ ಕಂಡು ಬೆದರಿದ್ದಾಳೆ. ಇನ್ನು ಜಯಂತ್ ಲಕ್ಷ್ಮಿ ಮನೆಯವರ ಹತ್ತಿರ ಪದೇ ಪದೇ ನಾನು ಒಬ್ಬ ಅನಾಥ ಅಂತ ಹೇಳುವುದು ನೋಡಿದರೆ ಆತ ಸುಳ್ಳು ಹೇಳುತ್ತಿದ್ದಾನೆ ಅಂತ ಗೊತ್ತಾಗುತ್ತದೆ. ಜಯಂತ್ ಆತನ ಫ್ಯಾಮಿಲಿಯನ್ನ ಕೂಡಿ ಹಾಕಿ ಟಾರ್ಚರ್ ನೀಡುವ ಸಾಧ್ಯತೆ ಹೆಚ್ಚಿದೆ ಹಾಗೂ ಆ ಸ್ಥಿತಿ ಜಾನುಗೆ ಬರುವ ಸಾಧ್ಯತೆ ಇದೆ. ಈ ಕುರಿತು ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸಿ. Lakshmi Nivasa ಧಾರಾವಾಹಿ ನಿಮ್ಮ ನೆಚ್ಚಿನ ಧಾರಾವಾಹಿಯಾಗಿದ್ದರೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ನಮ್ಮ Chitte Hejje ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣಿಸೋ ಬೆಲ್ ಐಕನ್ನು ಕ್ಲಿಕ್ ಮಾಡ್ಕೊಳ್ಳಿ. Thank you.